ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದ ಇಲ್ಲಿ? ಗೌರಿ ರೂಮ್ಗೆ ಅಪ್ಪು ಬಂದಿದ್ದಾನೆ. ಅಣ್ಣ ಬರ್ತಿದ್ದಾಗೆ ಈ ಕಡೆ ಗೌರಿ ಅಪ್ಪುನ ಕಬೋರ್ಡಲ್ಲಿ ಔಸ್ಬಿಡ್ತಾಳೆ. ಆದರೆ ಇಲ್ಲಿ ಕಬೋರ್ಡಲ್ಲಿ ಔಸ್ತಿದ್ದಾಗೆ ಈ ಕಡೆ ಮಾಣಿಕ್ಯ ಮತ್ತು ಇಬ್ರು ಕೂಡ ಒಳಗಡೆ ಬರ್ತಾರೆ. ಅತ್ತೆ ಮಗಳು, ಗೌರಿ ಅತ್ತೆ ಮಗಳು. ಇಲ್ಲಿ ಅಕ್ಷಿ ಹೊಡೆದೇ ಬಿಡ್ತಾನೆ ಅಪ್ಪು. ಹೊಡಿತಿದ್ದಾಗ ಈ ಕಡೆ ಯಾರೋ ಅಕ್ಷಿ ಹೊಡೆದಾಗ ಆಯ್ತಲ್ಲ, ನೀನಂತೂ ಅಕ್ಷಿ ಹೊಡೆದಿಲ್ಲ ಅಲ್ವಾ ಗೌರಿ ಅಂತ ಹೇಳ್ತಿದ್ರೆ, ಇಲ್ಲ ಅಣ್ಣ, ನಾನೇ ಹೊಡೆದದ್ದು ಅಂದಾಗ, ಇಲ್ವಲ್ಲ, ನೀನು ಹೊಡೆದದ್ದಲ್ವಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಗೌರಿ ಅಕ್ಷಿ ಹೊಡೆಯೋಕೆ ಮತ್ತೆ ಟ್ರೈ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಜೊತೆಲಿರ್ತಕ್ಕಂತಹ ಆ ಹುಡುಗಿ ಕೂಡ, ಅತ್ತೆ ಮಗಳು ಕೂಡ ಅಕ್ಷಿ ಹೊಡಿತಿದ್ದಾಳೆ. ಈ ಕಡೆ ನಾವೇ ಹೊಡಿತಿರೋದು ಅಂತ ಒಬ್ರಿಗೊಬ್ರು ಒಬ್ರಿಗೊಬ್ರು ಹಾಗೆ ಅಕ್ಷಿ ಹೊಡಿತಿದ್ರೆ, ಮಗದೊಂದು ಕಡೆಯಿಂದ ಅಪ್ಪು ಮತ್ತೆ ಅಕ್ಷಿ ಹೊಡೆದು ಸಿಕ್ಸ್ ಹಾಕಿಸ್ಬಿಡ್ತಾನೆ. ಇಲ್ಲ, ಈ ಅಕ್ಷಿ ಇಲ್ಲಿಂದ ಅಲ್ಲ ಬರ್ತಿರೋದು, ಕಬೋರ್ಡಿಂದ ಅಂತ ಹೇಳಿ ಕಬೋರ್ಡ್ ಹತ್ರ ಹೋಗ್ತಿದ್ದಾನೆ ನೋಡ್ಲಿಕ್ಕೆ. ಈ ಕಡೆ ಅಪ್ಪು ಕೂಡ ಹೆದ್ರು ಬಂಡಾಗ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಗೌರಿ ಅತ್ತೆ ಮಗಳು, ನಿಮ್ಮ ಮಾಣಿಕ ನಿಂಗೆ ಮೆಸೇಜ್ ಬರ್ತದೆ ಅಂತದಾಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಏನು ಏನು ಯಾವಾಗ ನೋಡಬೇಕು ಅಂತ, ನೀನೇನು ಮಾತನಾಡಬೇಡ ಅಂತ ಮಾಣಿಕ್ಯ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅರ್ಚನಾಗೆ ಫ್ರೆಂಡ್ ಕಾಲ್ ಮಾಡ್ದಾಳೆ. ಏನಿದು, ಕಾಲೇಜ್ಗೆ ಬರಲಿಲ್ವಲ್ಲ, ಕಾಲೇಜ್ ಫಸ್ಟ್ ಇದೆ ಅಂತ ಹೇಳಿದಾಗ, ಏನು ಕಾಲೇಜ್ ಫಸ್ಟಾ? ಇಲ್ಲಪ್ಪ, ನನಗೂ ಬೋರ್ ಆಗಿಬಿಟ್ಟಿದೆ. ಅದೇ ಮಂಗಳೂರು ಕಾಲೇಜು, ಪುತ್ತೂರು ಕಾಲೇಜು, ನನಗಂತೂ ಇಂಟ್ರೆಸ್ಟೇ ಇಲ್ಲ ಅಂದಾಗ, ಈ ಬಾರಿ ಬ್ಯಾಂಗ್ಳೂರ್ನಲ್ಲಿ ಅಂತ ಹೇಳಿದ ತಕ್ಷಣ, ಹೌದಾ, ಬೆಂಗಳೂರಿನಲ್ಲ, ಹಾಗಿದ್ರೆ ನಾನಂತೂ ಖಂಡಿತ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಜೊತೆಗೆ ಎರಡು ಕೆಲಸ ಆಗುತ್ತೆ. ಫಸ್ಟ್ ಜೊತೆಗೆ ಅವನ್ನೂ ಕೂಡ ಭೇಟಿ ಮಾಡ್ಬೋದು ಅಂದಾಗ, ಯಾರು ಆ ಅಮಾಯಕನ ಅಂದಾಗ, ಹೌದು ಅಂತ ಹೇಳ್ತಾರೆ. ನಾನು ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ಅವನ್ನ ಮೀಟ್ ಮಾಡಿದ್ರೆ ನನ್ನ ಜೀವನದ ಒಂದು ಬೆಸ್ಟ್ ಡಿಸಿಷನ್ನ ತಗೋಬಹುದು ನಾನು ಅಂತ ಹೇಳ್ತಿದ್ರೆ, ನೀನು ಎಲ್ರಿಗಿಂತ ಅವನ್ನ ತುಂಬ ಹಚ್ಕೊಂಡಿದ್ಯಾ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಅಂತ ಹೇಳ್ತಿದ್ದಾರೆ. ಅವ್ನು ತುಂಬಾ ಸ್ಪೆಷಲ್, ಅವನಿಗೇನೋ ನಾನು ಮ್ಯಾಟ್ರ್ ಆಗೋದಿಲ್ಲ ಹೇಗಿದ್ದೀನಿ ಏನು ಅನ್ನೋದು, ಬಟ್ ನನಗೆ ಮ್ಯಾಟ್ರ್ ಆಗತ್ತೆ. ಮೊದಲು ಅವನ್ನ ನೋಡಿ ಮಾತಾಡಿದ ಮೇಲೇ ಎಲ್ಲನೂ ಕೂಡ ಡಿಸೈಡ್ ಮಾಡ್ಲಿಕ್ಕೆ ಆಗೋದು. ಯಾಕಂದರೆ ಅವನು ನಂಗೆ ತುಂಬಾ ಮ್ಯಾಚ್ ಆಗ್ತಾನೆ. ನನ್ನ ಥಾಟ್ಸ್ ಅವನ ಥಾಟ್ಸ್ ಮ್ಯಾಚ್ ಆಗುತ್ತೆ. ಮೊದಲು ಅವನ್ನ ಭೇಟಿ ಮಾಡಿ ಒಂದು ನನ್ನ ಲೈಫ್ನ ಡಿಸಿಷನ್ ತಗೋಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಅರ್ಚನಾ. ತದನಂತರ ನಾನು ಹೋಗಲೇಬೇಕು, ಅದು ನಂಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಹೋಗೇ ಹೋಗ್ತೀನಿ ಅಂತಾಳೆ. ಮೊದಲು ಕಾಂಪಿಟೇಷನ್ ಫಸ್ಟ್ ಕಡೆ ಯೋಚನೆ ಮಾಡು ನೀನು ಅಂತ ಹೇಳಿ ಫ್ರೆಂಡ್ ಕಾಲ್ ಕಟ್ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಏನು ಕಟ್ ಆಗುತ್ತೆ. ತದನಂತರ ಇಲ್ಲಿ ಮಾಣಿಕಾಗೆ ಮೆಸೇಜ್ ಮಾಡ್ದಾಳೆ. ಹಾಗಾಗಿ ಮೆಸೇಜ್ ಬರ್ತದಾಗೆ ಆ ಒಂದು ಕಬೋರ್ಡ್ ಹತ್ರ ಹೋಗ್ತಿರ್ತಕ್ಕಂಥ ಮಾಣಿಕ್ಯ ಹಾಗೆ ಮೆಸೇಜ್ ನೋಡಿದೆ ವಾಪಸ್ ಬಂದ್ಬಿಡ್ತಾನೆ. ವಾಪಸ್ ಬಂದಿದ್ದೆ, ಇಲ್ಲಿ ಆಯಿಂಟ್ಮೆಂಟ್ ಆಗ್ಬಿಡು ಗೌರಿಗೆ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗ್ತದಾಗೆ, ನನಗೆ ಗೊತ್ತದೆ ನಿಂದು ಏನು ಕೆಲಸ ಅಂತ ಅನ್ಕೋತಾಳೆ ಅತ್ತೆ ಮಗಳು. ನಂತರ ಈ ಕಡೆ ಅಪ್ಪು ಕೂಡ ಬರ್ತಾನೆ. ಹೋಗ್ತಿದ್ದಾಗೆ ನೀವಿರಿ ಬರ್ತೀನಿ ಅಂತ ಹೇಳಿ ಆ ಮಾಣಿಕನ್ ಕಳಿಸಿ ಬರ್ತೀನಿ ಅಂತ ಹೇಳಿ ಬರ್ತಾಳೆ. ಮಾಣಿಕ್ಯ ಇಲ್ಲಿ ಅವಳ ಜೊತೆ ಮೆಸೇಜ್ ಮಾಡ್ತಿದ್ದಾನೆ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ಗೌರಿನ ನೋಡ್ಕೊ ಅಂತ ಹೇಳ್ತಿದ್ದಾನೆ. ಸರಿ ಆಯಿತು ಅಂತ ಅವಳು ಕೂಡ ಹೋಗ್ತಾಳೆ ಅತ್ತೆ ಮಗಳು. ಇಲ್ಲಿ ಮೆಸೇಜ್ ಮಾಡಿ ಡಿಯೋರ್ ಹಾಗೆ ಹೀಗೆ ಅಂತ ಇಬ್ರು ಕೂಡ ಮೆಸೇಜ್ ಮಾಡ್ತಿದ್ದಾರೆ. ಮೀಟ್ ಮಾಡಬಹುದು, ಬೆಂಗಳೂರಿಗೆ ಬರ್ತಿದ್ದೀನಿ ಅಂತ ಇಬ್ರು ಕೂಡ ತುಂಬಾನೇ ಹಚ್ಕೊಂಡಿದ್ದಾರೆ. ಅವನು ಕೂಡ ತುಂಬಾನೇ ಪ್ರೀತಿ ಮಾಡ್ತಿದ್ದಾನೆ ಅರ್ಚುನಾನ. ಈ ಕಡೆ ಅರ್ಚುನಾಗೂ ಕೂಡ ಅಮಾಯಕನ ಭೇಟಿ ಮಾಡ್ಬೋದು ಅಂತ ಅವಳಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ತದನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಅಪ್ಪು ಬಂದಿದ್ದೆ ಗೌರಿ ಹತ್ರ ಮಾತಾಡ್ತಿದ್ರೆ, ಏನಪ್ಪು ನೀನು ಮಾಡಿದ ಕೆಲಸ ಎಂಥದ್ದು ಗೊತ್ತಾ, ಮಾಣಿಕ್ಯ ಅಣ್ಣ ನೋಡಿದ್ರೆ ಏನಾಗ್ತಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನು ನೋಡಬೇಕು ಅನಿಸ್ತು, ಅದಕ್ಕೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಜೊತೆಗೆ ನೀನು ಹೇಗೆ ಬಂದೆ ಇಲ್ಲಿಗೆ ಅಂತ ಕೇಳ್ತಿದ್ರೆ ಹೇಗೆ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಈ ಕಡೆ ಸಿಕ್ಕಾಕೊಂಡ್ಬಿಟ್ಟೆ ಬಿಡ್ತಾಳೆ ಅತ್ತೆ ಮಗಳು. Because ಅತ್ತೆ ಮಗಳೇ ಇಲ್ಲಿ ಅಪ್ಪು ಒಳಗಡೆ ಬರುವುದಕ್ಕೆ ಕಾರಣ ಆಗಿದ್ದು. ರಾತ್ರಿ ರಾತ್ರಿ ಹೇಗೆ ಹೋಗೋದು ಮನೆಗೆ, ಇಷ್ಟು ದೊಡ್ಡ ಮನೆ ಮಾಣಿಕ್ಯ ಕೈಗೆ ಸಿಕ್ಕಿಬಿದ್ರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಇದೆಲ್ಲ ಯೋಚನೆ ಮಾಡ್ತಾನೆ ಇರಬೇಕಾಗಿದ್ರೆ ಈ ಕಡೆ ನೋಡೇ ಬಿಟ್ಟಿರ್ತಾಳೆ ಅತ್ತೆ ಮಗಳು. ಗೌರಿ ಅತ್ತೆ ಮಗಳು ನೋಡಿದೆ ಕೆಳಗಡೆ ಬಂದು ಅಪ್ಪು ಅಪ್ಪು ಅಂತ ಕರೀತಾಳೆ. ನೀನು ಯಾಕೆ ಇಲ್ಲಿ ಬಂದಿದ್ಯಾ ಅಂದಾಗ, ಗೌರಿನ ನೋಡ್ಬೇಕಿತ್ತು ಅಂದಾಗ, ಹೌದಾ ಸರಿ ಆಯಿತು, ನಾನು ಅವಕಾಶ ಮಾಡಿಕೊಡ್ತೀನಿ, ಬಟ್ ಮಾಣಿಕ್ಯಂಗೆ ಗೊತ್ತಾಗಬಾರ್ದು, ನೀನು ಬಂದು ನೋಡ್ಬಿಟ್ಟು ಬೆಳಗ್ಗೆ ಆಗೋಷ್ಟ್ರಲ್ಲಿ ಎದ್ದು ಹೋಗ್ಬಿಡ್ಬೇಕು ಆಯ್ತಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾನೆ ಅಪ್ಪು. ಆದರೆ ನಾನು ನಿನಗೆ ಹೆಲ್ಪ್ ಮಾಡ್ತಿದ್ದೀನಿ, ಹಾಗೆ ನೀನು ಕೂಡ ನನಗೆ ಹೆಲ್ಪ್ ಮಾಡಬೇಕು ಪರಿಸ್ಥಿತಿ ಬಂದಾಗ ಅಂತ ಮಾತು ತಗೋತಾಳೆ. ಸರಿ ಆಯಿತು ಅಂತ ಅವನು ಕೂಡ ಹೇಳ್ತಾನೆ, ಮಾತು ಕೂಡ ಕೊಡ್ತಾನೆ. ಇದೆಲ್ಲ ಆಗೋದ್ರ ಜೊತೆಗೆ ನಂತರ ಈ ಕಡೆ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಗೌರಿ. ಏನದಲ್ಲ, ನೀನು ಕೊಟ್ಟಿರೋ ಪ್ರಾಮಿಸ್ನ ವಾಪಸ್ ತೊಗೊಂಡ್ಬಿಡ್ತೀನಿ ನಾನು ಅಂತ ಹೇಳಿದಾಗ, ಪ್ರೀತಿ ಮಾಡೋರ್ನ ಒಂದು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡು ಈ ರೀತಿ ಮಾಡಿದೆ ಅಕ್ಕ ಅಂತ ಹೇಳ್ತಿದ್ದಾಳೆ ಆ ಹುಡುಗಿ ಇನ್ನೋಸೆಂಟ್ಲಿ. ಜೊತೆಗೆ ಹೌದು, ರಾತ್ರಿ ಪೂರ ರಾತ್ರಿನೇ ಬಂದಿದ್ದೆ ಅಲ್ವಾ, ಏನು ಮಾಡ್ತಿದ್ದೆ ಅಲ್ಲಿ ಅಂದಾಗ, ನಿನ್ನನ್ನು ಕೂತ್ಕೊಂಡು ಇಲ್ಲೇ ನೋಡ್ತಾ ಕೂತಿದ್ದೆ, ಕಾಲ ಕಳೀತಿದ್ದೆ ಅಂತ ಅಪ್ಪು ಹೇಳ್ತಾರೆ. ಎಷ್ಟು ರೊಮ್ಯಾಂಟಿಕ್ ಆಗಿ ಮಾತನಾಡ್ತಾರೆ ಅಪ್ಪು ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ ಇಲ್ಲಿ ಅತ್ತೆ ಮಗಳು. ಜೊತೆಗೆ ಇದೆಲ್ಲ ಆಗೋದ್ರ ಜೊತೆಗೆ ನೀನು ಬರ್ದಿರೋ ಲವ್ ಲೆಟರ್ಸ್ನೆಲ್ಲ ನೋಡ್ತಿದ್ದೆ ಅಂದಾಗ, ಏನು ಮಾತಾಡ್ತಿದ್ಯಾ, ಇಲ್ದಿರೋದನ್ನೆಲ್ಲ ಏನು ಕ್ರಿಯೇಟ್ ಮಾಡ್ತಾ ಇದೆಯಾ ಅಂತ ಹೇಳ್ತಿದ್ದಾಳೆ ಇಲ್ಲಿ ಗೌರಿ. ಜೊತೆಗೆ ಹೌದು, ನೀನು ಪ್ರೀತಿ ಇಲ್ಲ ಅಂದಿದ್ರೆ ನನ್ನ ವಿರುದ್ಧ ಯಾಕೆ ಕಿರ್ಚ್ಕೊಳ್ಳಿಲ್ಲ, ಮಾಣಿಕ್ಯ ಬಂದಾಗ ಹೇಳಬೇಕಿತ್ತು ಅಂದಾಗ, ಅಯ್ಯೋ ಆಗಲೇ ಆಗಿದ್ದು ಸಾಕು, ಎಲ್ಲ ಕೂಡ ಆಗಿ ನೀನು ಮತ್ತೆ ಇಲ್ಲಿ ಬಂದಿರೋದು ಗೊತ್ತಾಗಿ ಇನ್ನೇನು ಆಗೋದು ಬೇಡ ಅಂತ ಅಷ್ಟೇ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂತ ಹೇಳ್ತಿದ್ದಾಳೆ ಗೌರಿ. ಜೊತೆಗೆ ನಿನಗೂ ಕೂಡ ಗೊತ್ತಲ್ವ, ಇರೋದೇ ಸ್ವಲ್ಪ ದಿನ ಚಾಲೆಂಜಲ್ಲಿ, ಅದಕ್ಕೋಸ್ಕರ ನೀನು ನನ್ನ ಪ್ರೀತಿಸ್ತೀಯೋ ಇಲ್ವೋ ಅಂತ ಹೇಳೋಕೆ ಬಂದೆ. ನಿನ್ನ ಕಂಡ್ರೆ ನಂಗೆ ತುಂಬಾ ಇಷ್ಟ, ಎಷ್ಟು ಮುದ್ದಾಗಿದೆಯಾ ಗೊತ್ತಾ, ಎಷ್ಟು ಚಂದ ಕಾಣ್ತಿದ್ದೆ ಗೊತ್ತಾ ಅಂತ ತುಂಬ ರೊಮ್ಯಾಂಟಿಕ್ ಆಗಿ ಅಪ್ಪು ಮಾತಾಡ್ತಿದ್ರೆ, ಮೊದಲು ಇಲ್ಲಿಂದ ಹೊಟ್ಟೋಗ್ಬಿಡು ಅಂತ ಹೇಳಿದ ತಕ್ಷಣ ಅಪ್ಪು ಕೂಡ ಹೊಟ್ಟೋಗ್ಬಿಡ್ತಾನೆ. ಏನಪ್ಪ ಇದು, ಅಪ್ಪು ಅಕ್ಕ ಹೇಳಿದ ತಕ್ಷಣ ಈ ರೀತಿ ಹೋಗ್ಬಿಟ್ನಲ್ಲ ಅಂತ ಅತ್ತೆ ಮಗಳು ಕೂಡ ಅನ್ಕೋತಾಳೆ. ನಂತರ ಈ ಕಡೆ ಫ್ರೆಂಡ್ ಅಂತೂ ಮಾಣಿಕ್ಯ ಹೋದ, ಇನ್ನೂ ಕೂಡ ಅಪ್ಪು ಬರಲಿಲ್ಲ, ಏನಪ್ಪ ಮಾಡೋದು, ಏನಾಯ್ತು ಏನು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅಪ್ಪು ಬರ್ತಾನೆ. ಏನಾಯ್ತು ಏನು, ಮಾಣಿಕ್ಯ ನೋಡ್ಲಿಲ್ವಾ ಅಂದಾಗ, ಇಲ್ಲ ಮಾಣಿಕ್ಯ ನೋಡ್ಲಿಲ್ಲ, ಆದರೆ ಗೌರಿ ಜೊತೆ ಮಾತಾಡ್ದೆ, ಅವಳು ಏನೂ ಕೂಡ ಮಾತಾಡದೆ ಕಳಿಸ್ಬಿಟ್ಲು, ಹೇಗೆ ನಾನು ಪ್ರೀತಿ ಮಾಡೋದು, ಮನೇಲಿ ಅವಕಾಶ ಸಿಕ್ಕಿತ್ತು, ಈಗ ಅಲ್ಲೂ ಕೂಡ ಇರುವ ಹಾಗಿಲ್ಲ, ಇನ್ನು ಎಲ್ಲಿ ಭೇಟಿ ಮಾಡಿ ಎಲ್ಲಿ ಪ್ರೀತಿ ಮಾಡಲಿ ಅಂತ ಅನ್ಕೋತಿದ್ರೆ, ನೀನೇನು ಯೋಚನೆ ಮಾಡಬೇಡ ಇರು, ನಾನು ಇದೀನಿ ಅಂತ ಹೇಳ್ತಿದ್ದಾರೆ ಫ್ರೆಂಡು. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.